ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಮೊಲೆಯಿಲ್ಲದ ಆವಿಂಗೆ ತಲೆಯೇ ಮೊಲೆ, ಮನದಲ್ಲಿ ಉಣ್ಣು ಕಂಡ, ಮನದಲ್ಲಿ ಉಣ್ಣು ಕಂಡ, ತಾಸತ್ತು ಹಾಲು ಕುಡಿಯಬಲ್ಲಡೆ ಗುಹೇಶ್ವರನೆಂಬ ಲಿಂಗವು ತಾನೇ ಕಂಡ. ಈ ವಚನದ ಸಾರ ಹೀಗಿದೆ. ಸಹಸ್ರಾರದಲ್ಲಿರುವ ಕಾಮಧೇನುವಿಗೆ ವಿಷಯವೆಂಬ ಹಾಲನ್ನು ಕೊಡುವ ಮೊಲೆಯಿಲ್ಲ. ಅದಕ್ಕಿರುವುದು ಜ್ಞಾನಾಮೃತವನ್ನು ನೀಡುವ ಮೊಲೆ, ಅಂದರೆ ತಲೆ. ಅಂತಹ ಜ್ಞಾನಾಮೃತವನ್ನು ಮನಸಾರೆ ಮನದಣಿಯ ಕುಡಿದವನು ಜೀವಭಾವವನ್ನು ಕಳೆದುಕೊಂಡು ಸಾಕ್ಷಾತ್ ಭಗವಂತನೇ ಆಗಿರುತ್ತಾನೆ ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಮಲಗಿದಾಗ ಕೆಟ್ಟ ಸ್ವಪ್ನ ಕಂಡರೆ, ಆ ಸಮಯದಲ್ಲಿ ವ್ಯರ್ಥವಾದ ವಿವಾದಗಳು ನಡೆದಾಗ, ಮನಸ್ಸು ಕೆಟ್ಟಾಗ, ಆ ಕಾರಣ ಭಯವಾದಾಗ, ಕೆಟ್ಟ ಶಕುನವನ್ನು ಕಂಡಾಗ, ಕಷ್ಟ ಬಂದಾಗ ಶ್ರೀ ಗುರುವನ್ನು ಸದಾ ಸ್ಮರಿಸಬೇಕು. ಯಾವ ಮನುಷ್ಯನು ತನ್ನ ಮನಸ್ಸಿನಲ್ಲಿರುವ ಉತ್ತಮ ವಿಚಾರಗಳನ್ನು ತೆಗೆದುಹಾಕಿ ಯಾವಾಗಲೂ ಕೆಟ್ಟ ಯೋಚನೆಗಳನ್ನು ಮತ್ತು ದುಷ್ಟ ವಿಚಾರಗಳನ್ನು ಮಾಡುತ್ತಿರುತ್ತಾನೆಯೋ ಅಂಥವನಿಗೆ ಮೇಲಿನ ದುಸ್ವಪ್ನ ಮುಂತಾದ ಎಲ್ಲ ಸಂಗತಿಗಳು ಉಂಟಾಗುತ್ತವೆ. ಬೆಳಕು ಬಂದಾಕ್ಷಣ ಕೋಣೆಯು ಕತ್ತಲೆಯಿಂದ ಮುಕ್ತವಾಗುವಂತೆ ಎಲ್ಲ ಉತ್ತಮ ವಿಚಾರಗಳಿಗೆ ತಾಯಿ ಬೇರಿನಂತಿರುವ ಗುರುವಿನ ಸ್ಮರಣೆ ಬಂದಾಕ್ಷಣ ಮನುಷ್ಯನ ಮನಸ್ಸು ಈ ದುಸ್ವಪ್ನ ಮೊದಲಾದವುಗಳಿಂದ ಸುಲಭವಾಗಿ ಮುಕ್ತನಾಗುತ್ತಾನೆ. ಶರಣು ಶರಣಾರ್ಥಿಗಳು.